ಮುನಿಸು ಮರೆತು ಒಂದಾದ್ರ ಜಾರಕಿಹೊಳಿ ಕತ್ತಿ ಬ್ರದರ್ಸ್ ತೀವ್ರ ಕುತೂಹಲವನ್ನು ಮೂಡಿಸಿದೆ ಎರಡು ಪ್ರಭಾವಿ ಕುಟುಂಬಗಳ ನಡೆ. ಘಟಪ್ರಭದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಒಂದೇ ವೇದಿಕೆಯಲ್ಲಿ ಭಾಗಿಯಾಗಿದ್ರು. ಇತ್ತೀಚೆಗೆ ನಾವು ನೋಡಿದ್ವಿ DCC bank ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ಕಿತ್ತಾಡಿಕೊಂಡಿದ್ರು ಅಂತ, ಅದು ಬಹಿರಂಗವಾಗಿ ಗೊತ್ತಾಗ್ತಾ ಇದೆ ಅವರ ಸ್ಟೇಟ್ಮೆಂಟ್ಗಳಿಂದ, ಎಲ್ಲವೂ ಕೂಡ ಸರಿ ಇಲ್ಲ ಅಂತೇಳಿ. ಈಗ ಬಹಳ ಅಪರೂಪಕ್ಕೆ ಕಾರಣ ಆಗಿದೆ ಈ ಒಂದು ಕಾರ್ಯಕ್ರಮ. ಒಂದೇ ವೇದಿಕೆಯಲ್ಲಿ ರಮೇಶ್ ಕತ್ತಿ ಹಾಗೆ ಬಾಲಚಂದ್ರ ಜಾರಕಿಹೊಳಿ ಪ್ರತ್ಯಕ್ಷರಾಗ್ಬಿಟ್ರು. ಇಬ್ಬರಿಗೂ ಸಾಥ್ ಕೊಟ್ಟರು ಬೆಳಗಾವಿಯ ಬಿಜೆಪಿ ಸಂಸದ ಜಗದೀಶ್ ಶೆಟ್ಟರ್. ಚುನಾವಣೆ ನಂತರ ಉಭಯ ನಾಯಕರು ದೂರ ಆಗಿದ್ರು. DCC bank election ಆಗಿರ್ಬೋದು ಅಥವಾ ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆ ಆಗಿರ್ಬೋದು, ನಾನಾ ನೀನಾ ಅಂತ ಜಿದ್ದಿಗೆ ಬಿದ್ದು ಪ್ರತಿಷ್ಠೆಗೆ ಬಿದ್ದು ಇಬ್ಬರು ನಾಯಕರು ಚುನಾವಣೆ ನಡೆಸಿದ್ರು. ವಿಕೋಪಕ್ಕೆ ಹೋಗಿತ್ತು ಎರಡು ಕುಟುಂಬಗಳ ಟಾಕ್ವಾರ್. ವೈಯಕ್ತಿಕವಾಗೂ ಕೂಡ ಮಾತಾಡಿಕೊಂಡಿದ್ರು. ಜಾತಿ ವಿಚಾರವೂ ಕೂಡ ಇಲ್ಲಿ ವಿವಾದಕ್ಕೆ ಕಾರಣ ಆಗಿತ್ತು. ಹಾಗಾಗಿನೇ ಅವರ ಬೆಂಬಲಿಗರು ಕೂಡ ಸಾಕಷ್ಟು ಕಡೆಗಳಲ್ಲಿ ಬಹಿರಂಗವಾಗಿಯೇ ಹೊಡೆದಾಡಿಕೊಂಡಿದ್ರು. ಈಗ ನೋಡಿದ್ರೆ ಘಟಪ್ರಭಾದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. ಅದು ಖುಷಿ ಖುಷಿಯಾಗಿ ನಗನಗ್ತಾನೆ ಕಾನ್ವರ್ಸೇಷನ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮಧ್ಯದ ಸೀಟ್ನಲ್ಲಿ ಶೆಟ್ಟರ್ ಕೂತ್ಕೊಂಡಿದ್ರು ಮತ್ತು ಅವರ ಎಡಭಾಗದಲ್ಲಿ ಬಾಲಚಂದ್ರ ಇದ್ದರು, ಜೊತೆಗೆ ಬಲಭಾಗದಲ್ಲಿ ಕತ್ತಿ ಕೂತ್ಕೊಂಡಿದ್ರು. ಹಾಗಾಗಿ ಉಭಯ ಕುಶಲೋಪರಿಯನ್ನ ವಿಚಾರಿಸಿದ್ರು ಅನ್ನೋದು ಆ ಫೋಟೋಗಳು ಹೇಳ್ತಾ ಇದ್ದಾವೆ.
ಮತ್ತು ಸಾರ್ವಜನಿಕ ವಿತರಣಾ ಹಾಗೂ ಹೊಸ ಮತ್ತು ನವೀಕರಣ ಹೊಮ್ಮಿದ ಇವರು ಸಂಸತ್ತಿನ ವ್ಯವಹಾರ, ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಹಾಗೂ ಹೊಸ ಮತ್ತು ನವೀಕರಣ ಹೊಮ್ಮಿದ ಇವರು ಸಂಸತ್ತಿನ ವ್ಯವಹಾರ, ಗ್ರಾಹಕ ವ್ಯವಹಾರಗಳು, ಆಹಾರ.
ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶ್ರೀಧರ್, ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ ಮಿತ್ರರುಲ್ಲ ಅನ್ನೋದಕ್ಕೆ ಇದು ಕೂಡ ಒಂದು ಬೆಸ್ಟ್ ಎಕ್ಸಾಂಪಲ್ ಆಗ್ತಾ ಇದೆ. ಅಂದ್ರೆ ಒಂದೇ ಪಕ್ಷದಲ್ಲೇ ಇದ್ದಾರೆ ಅನ್ನುವಂಥ ಕಾರಣಕ್ಕೆ ಮತ್ತೆ ಒಂದಾದ್ರ, ಅಥವಾ ಅಲ್ಲೇನಾದ್ರೂ ಶೆಟ್ಟರ್ ಅವರ ಪ್ರಮುಖ ಪಾತ್ರದಿಂದ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ಳುವುದು ಒಂದು ಸಂದರ್ಭ ಬಂತ ಅಂತ ಹೇಗೆ?
ಪ್ರಭು, ಬೆಳಗಾವಿಯಲ್ಲಿ ಏನು ರಾಜಕಾರಣ ಏನಿದೆ ಯಾವಾಗಲೂ ಕೂಡ ನಿಂತು ನೀರಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳ್ಬೋದು. ಯಾಕಂದರೆ ಕಳೆದ 3 ತಿಂಗಳ ಹಿಂದೆ ಜಾರಕಿಹೊಳಿ ಕುಟುಂಬ ಮತ್ತು ಕತ್ತಿ ಕುಟುಂಬ ಏನು ದ್ವೇಷದ ರಾಜಕಾರಣಕ್ಕೆ ಕಾರಣವಾಗಿತ್ತು. ಯಾಕಂದರೆ belagavi DCC bank ಚುನಾವಣೆ ಆಗಿರ್ಬೋದು, ಹುಕ್ಕೇರಿಯ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಆಗಿರ್ಬೋದು, ಎರಡು ಕುಟುಂಬದ ನಾಯಕರಾಗಿರ್ಬೋದು, ಎರಡು ಕುಟುಂಬದ ಸದಸ್ಯರು ಪರಸ್ಪರ ತೀವ್ರ ವಾಗ್ದಾಳಿ ನಡೆಸಿದರು, ವೈಯಕ್ತಿಕ ವಾಗ್ದಾಳಿಗಳನ್ನು ಕೂಡ ನಡೆಸಿದ್ರು. ಅವ್ರ ಬೆಂಬಲಿಗರು ಕೂಡ ಕೈ ಕೈ ಮಿಲಾಸುವಂಥ ಹಂತಕ್ಕೆ ಕೂಡ ಮಾರಾಮಾರಿ ಕೂಡ ಮಾಡ್ಕೊಂಡಿದ್ರು. ಈಗ DCC bank ಚುನಾವಣೆ ಮುಗಿದೋಗಿದೆ. DCC ಬ್ಯಾಂಕ್ನಲ್ಲಿ ಜಾರಕಿಹೊಳಿ ಸೋದರರು ತಮ್ಮ ಪಾರುಪತ್ಯ ಸಾಧಿಸಿದ್ದಾರೆ. ಇದಾದ ಬಳಿಕ ಏನಂದರೆ ಇದೇ ಮೊದಲ ಬಾರಿಗೆ ಮಾಜಿ ಸಂಸದ ರಮೇಶ್ ಕತ್ತಿ ಮತ್ತು KMF ಅಧ್ಯಕ್ಷ ಹಾಗೂ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಏನು ಘಟಪ್ರಭಾದಲ್ಲಿ ಒಂದು ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಒಂದು ಖಾಸಗಿ ಕಾಲೇಜಿನ ಕಾರ್ಯಕ್ರಮದ ವೇದಿಕೆಯಲ್ಲಿ ಇಬ್ಬರು ನಾಯಕರು ಜೊತೆಗೆ ಇವರೊಂದಿಗೆ ಏನು ಮಾಜಿ CM ಮತ್ತು ಸಂಸದ ಜಗದೀಶ್ ಶೆಟ್ಟರ್ ಕೂಡ ಆ ಒಂದು ವೇದಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ಮೂರೂ ಜನ ಪರಸ್ಪರ ನಗನಗ್ತಾ ಒಂದು ಹರಟೆ ಹೊಡಿತಿರ್ತಕ್ಕಂಥ ದೃಶ್ಯಗಳು ನಮಗೆ ಇಲ್ಲಿ ಕಣ್ಣಿಗೆ ಕಂಡು ಬರುತ್ತೆ. ಅಂದರೆ ಏನು DCC bank ಚುನಾವಣೆ ಸಂದರ್ಭದಲ್ಲಿ ಯಾರೂ ಕೂಡ ಮುಖ ತಮ್ಮ ಪರಸ್ಪರ ಮುಖ ನೋಡದಂಥ ಸ್ಥಿತಿ ನಿರ್ಮಾಣ ಆಗಿತ್ತು. ಅನೇಕ ವೇದಿಕೆಗಳಲ್ಲಿ satish jarkiholi, ramesh jarkiholi ಆಗಿರ್ಬೋದು, ಬೇರೆ ಬೇರೆದವರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರು ಕೂಡ ಎಲ್ಲಿ ಕೂಡ ಒಬ್ರಿಗೊಬ್ರು ಮಾತನಾಡಿರಲಿಲ್ಲ. ಅದೀಗ ಚುನಾವಣೆ ಮುಗಿದು ಹೋಗಿದೆ. ಹಾಗಾಗಿ ಎರಡು ಕುಟುಂಬಗಳ ನಾಯಕರು ಈಗ ವೈರತ್ವ ಮರ್ತಿದಾರಾ ಅನ್ನುವಂಥ ವಿಚಾರ ಇಲ್ಲಿ ಭಾಳಷ್ಟು ಕುತೂಹಲ ಕೆಳಿಸಿದೆ. ಯಾಕಂದರೆ ಕಳೆದ ಕೆಲವು ದಿನಗಳ ಹಿಂದೆ ಅಷ್ಟೇ ಏನು ramesh jarkiholi ಕೂಡ ಹೇಳಿದರು, ರಮೇಶ್ ಕತ್ತಿ ಜೊತೆಗೆ ಇವತ್ತಿಗೂ ಕೂಡ ನಾನು ಸಂಪರ್ಕದಲ್ಲಿದ್ದೇನೆ, ಆ ಕೆಲವೊಂದು ವಿಚಾರಗಳು ಮಾತನಾಡಿರ್ತಕ್ಕಂಥ ಏನಿದೆ ಅದು ಅತಿರೇಕದ ಮಾತುಗಳು, ಅದನ್ನು ಸುಧಾರಣೆ ಮಾಡಿಕೊಳ್ಬೇಕು ಅನ್ನೋಂಥ ಮಾತನ್ನು ಬುದ್ಧಿವಾದದ ಮಾತುಗಳಲ್ಲಿ ramesh jarkiholi ಹೇಳಿದರು. ಅದಾದ ಬಳಿಕ ಈಗ ಏನು ಪ್ರಮುಖವಾಗಿ ರಮೇಶ್ ಕತ್ತಿ ಕೂಡ ಹೇಳಿದರು, ಚುನಾವಣೆಗೆ ಸಂದರ್ಭ ಚುನಾವಣೆಗಿಂತ ಮುಂಚಿತವಾಗಿ ನಾನು ramesh jarkiholi ಜೊತೆ ಮಾತನಾಡಿದ್ದೆ, ಆದರೆ ಚುನಾವಣೆ ಸಂದರ್ಭದಲ್ಲಿ ಅವರು ಈ ಒಂದು ಸಂಘರ್ಷದ ಮಧ್ಯೆ ಪ್ರವೇಶ ಮಾಡಲಿಲ್ಲ ಅನ್ನೋಂಥ ಮಾತನ್ನು ಕೂಡ ರಮೇಶ್ ಕತ್ತಿ ಹೇಳಿದರು. ಯಾಕಂದರೆ ಈ ಹಿಂದೆ ಬೆಳಗಾವಿ ಜಿಲ್ಲೆ ರಾಜಕಾರಣ ಪ್ರಭು ಕತ್ತಿ ಮತ್ತು ಜಾರಕಿಹೊಳಿ ಸೋದರಿ ಅಂದರೆ ಎರಡು ಕುಟುಂಬ ಒಂದಾಗಿಯೇ ಒಂದು ಬೆಳಗಾವಿ ಜಿಲ್ಲೆನ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ದು. ಉಮೇಶ್ ಕತ್ತಿ ನಿಧನದ ಬಳಿಕ ಎಲ್ಲೇ ಒಂದು ಕಡೆ ರಮೇಶ್ ಕತ್ತಿ ಏಕಾಂಗಿ ಆದ್ರ ಅನ್ನುವಂಥ ಒಂದು ಏನೋ ಆತಂಕ ಕಾಡಿತ್ತು. DCC bank ಚುನಾವಣೆಯಲ್ಲಿ ರಮೇಶ್ ಕತ್ತಿ ಕೂಡ ಸಾಕಷ್ಟು ಒಂದು ಏನು ಮತ್ತೆ ರಾಜಕೀಯವಾಗಿ ಮುನ್ನೆಲೆಗೆ ಬಂದರು ಅಂತ ಹೇಳ್ಬೋದು. ಸದ್ಯ ಈಗ ಒಂದೇ ವೇದಿಕೆಯಲ್ಲಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಕತ್ತಿ ಕಾಣಿಸ್ಕೊಂಡು ನೋಡಿದರೆ ಎಲ್ಲೋ ಒಂದು ಕಡೆ DCC ಬ್ಯಾಂಕ್ನಲ್ಲಿ ಇದ್ದಂಥ ಮುನಿಸು ಏನಿದೆ, ಆ ದ್ವೇಷದ ರಾಜಕಾರಣ ಏನಿದೆ, ಆ ವೈರತ್ವ ಏನಿದೆ, ಅದೆಲ್ಲವನ್ನು ಕೂಡ ಬದಿಗಿಟ್ಟು ಮರೆತು ಮತ್ತೆ ಒಂದಾದ್ರ ಅನ್ನುವಂಥ ಈಗ ಚರ್ಚೆ ಈಗ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ನಡೀತಾ ಇದೆ. ಯಾಕಂದರೆ ಇದೇ belagavi DCC bank ಚುನಾವಣೆಯಲ್ಲಿ ಜಾರಕಿಹೊಳಿ ಕುಟುಂಬ ಮತ್ತು ಹೆಬ್ಬಾಳ್ಕರ್ ಕುಟುಂಬ ಒಂದಾಗಿದ್ದು, ಇಲ್ಲಿ ಹೆಬ್ಬಾಳ್ಕರ್ ಸೋದರ ಚಂದ್ರರಾಜ್ ಹಟ್ಟಿಹೊಳಿಯನ್ನು ಅವಿರೋಧವಾಗಿ ಆಯ್ಕೆ ಮಾಡುವಲ್ಲಿ ಕೂಡ ಜಾರಕಿಹೊಳಿ ಸೋದರರು ಭಾಳ ಪ್ರಮುಖ ಪಾತ್ರ ನಿರ್ವಹಿಸಿದರು. ಈಗ ಏನಂದರೆ ಏನು ಒಂದಾಗಿದ್ದ ಕುಟುಂಬಗಳು DCC bank ಚುನಾವಣೆಯಲ್ಲಿ ವೈರತ್ವವನ್ನು ಸಾಧಿಸಿ ಬೇರೆ ಬೇರೆ ಆಗಿದ್ದರು. ಸದ್ಯ ಈಗ ಮತ್ತೆ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಕತ್ತಿ ಇಬ್ಬರು ಕೂಡ ಒಂದೇ ವೇದಿಕೆಯಲ್ಲಿ ಮಾತನಾಡಿರ್ತಕ್ಕಂಥದ್ದು ಕೇವಲ ಒಂದು ವೇದಿಕೆಯ ಕಾರ್ಯಕ್ರಮಕ್ಕೆ ಸೀಮಿತವಾಗಿರುತ್ತಾ ಅಥವಾ ಮುಂದಿನ ದಿನಗಳಲ್ಲಿ ಕೂಡ ಮತ್ತೆ ಬೇರೆ ಬೇರೆ ವೇದಿಕೆಯಲ್ಲಿ ಕೂಡ ಇಬ್ಬರು ಒಟ್ಟಾಗಿ ಕಾಣಿಸ್ಕೊಳ್ತಾರೆ ಅನ್ನೋದು ಕೂಡ ಕುತೂಹಲ ಕೆಳಿಸಿರ್ತಕ್ಕಂಥದ್ದು. ಪ್ರಭು.
Thank you Sridhar ಮಾಹಿತಿಗಾಗಿ.